ಮಾನ್ಯ ಅಧ್ಯಕ್ಷರೇ,
ಇಡಿನ ಕಳ್ಸಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ದುರುದ್ದೇಶದಿಂದ ಅಂತ ಇವರು ಒಪ್ಕೋತಾ ಇದಾರೆ.
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಹೋಗ್ತಾ ಇದಾರೆ ಇವರು.
ಅಧ್ಯಕ್ಷರೇ, ಇಡಿ ಸಂಬಂಧಪಟ್ಟಂತೆ ತಂದಿದ್ದಾರೆ.
ನಾಚಿಕೆ ಮಾನ ಮರ್ಯಾದೆ ಇದೆ ಅವ್ರಿಗೆ.
ಇದಕ್ಕೆ ಉತ್ತರ ಕೊಡೋರು ಯಾರು?
ಯಾವ ರೀತಿಯಲ್ಲಿ ಇವರು ಅದನ್ನ ಸಮರ್ಥನೆ ಮಾಡಕ್ಕೆ ಯಾಕೆ ಬರ್ತಿದ್ದಾರೆ?
ಯಾರು ಉತ್ತರ ಕೊಡ್ತಾರೆ? ರಾಜ್ಯ ಸರ್ಕಾರ ಉತ್ತರ ಕೊಡಕ್ ಬರುತ್ತಾ?
ಇಡಿ ಏಜೆಂಟ್ಗಳ ಇವರು.
ಇಡಿ ಸಂಬಂಧಪಟ್ಟಂತೆ ಅಲ್ಲಿ ಹಳ್ಳಿ ಉತ್ತರ ಕೊಡ್ಬೇಕು.
ಆ ಇಡಿಗ ಆ ಮಿತ್ತಲ್ಲೊಬ್ಬ ತಿಕ್ಕಲ್ಲು, ಆ
ಲೋಕಸಭೆ ನಡೀತಾ ಇದೆ, ಲೋಕಸಭೆ ಚರ್ಚೆ
ಆ ಮಿತ್ತಲ್
ಮಿತ್ತಲ್ಲೊಬ್ಬ ತಿಕ್ಕಲ್ಲ ಅವನು.
ಆಗ್ಲಿ. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಇಲ್ಲಿ?
ಹೌದು ಮಾರ, ಅದು ನಾನು ಹೇಳ್ತೇನೆ.
ಯಾವ್ಯಾವ ರಾಜ್ಯದಲ್ಲಿ ಮಿತ್ತಲ್ ಏನೇನ್
ಯಾರು ಉತ್ತರ ಕೊಡ್ತಾರೆ?
ಈಗ ನೀವು ಸಬ್ಮಿಷನ್ ನೀವು ಮಾಡಿದ್ರೆ ನಾವು ಏನ್
ಮಾಡ್ತಾರೆ ಅಂತ ನಮಗೆ ಗೊತ್ತಿದೆ.
ನೀವು ಸುಮ್ಮನೆ
ಮಾಡ್ಲಿ
ಪಶ್ಚಿಮ
ಚರ್ಚೆ ಮಾಡಿ ಉತ್ತರ
ನಿಮ್ಗೆ
ಬಂಗಾಳದಲ್ಲಿ ಏನ್ ಮಾಡಿರೋ ಇಡಿ
ಯಾರು ಕೊಡ್ತಾರೆ ಅಲ್ಲಿ?
ಇದರಲ್ಲಿ?
ಇಟ್ಕೊಂಡು ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಕ್ ಮಾಡಿದ್ದಾರೆ ಇವರು.
ಇಡಿ ರಾಜ್ಯ ಸರ್ಕಾರದ ಅಧೀನದಲ್ಲಿದೆಯಾ?
ಇಡಿ ಇಟ್ಕೊಂಡು ಸಂಸ್ಥೆ ಇಟ್ಕೊಂಡು
ಸನ್ಮಾನ್ಯ ಅಧ್ಯಕ್ಷ, ಒಂದೊಂದು ರಾಜ್ಯವನ್ನು
ಯಾರು ಉತ್ತರ ಕೊಡ್ತಾರೆ?
ಈಗ
ಇಡಿ ಬಿಟ್ಟು, ಸಿಬಿಐ ಬಿಟ್ಟು, I T ಇಲಾಖೆ ಬಿಟ್ಟು ದೌರ್ಜನ್ಯ ಮಾಡ್ತಕ್ಕಂಥ ಕೇಂದ್ರದ ಧೋರಣೆ ಇದೆಯಲ್ಲ, ಅದನ್ನ ವಿರೋಧ ಮಾಡ್ತಾ ಇರೋದು.
ಅಲ್ಲ, ಎಂತಕ್ಕೆ ನೀವು ಮಾತಾಡ್ತೀರಿ ಈಗ? ನೀವು ನೋಡಿ, ಪ್ರತಿಯೊಂದು ಕೂಡ
ಅದು
ಇದು ರಾಜ್ಯದ ಜನತೆ ವಿಚಾರ.
ನೀವು ಇದು ತಗೊಂಡ್ರೆ ಆಗುದ? ಮಾತಾಡ್ಲಿ,
ಅದು ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು.
ಬಹುಮತದ ಸರ್ಕಾರವನ್ನ ಯಾವ ಆಧಾರದ ಮೇಲೆ,
ಎಲ್ಲಿಗೆ
ಮಾತಾಡಿ.
ಬಹುಮತದ ಸರ್ಕಾರವನ್ನ ಯಾವ ಆಧಾರದ ಮೇಲೆ ಒಂದು ಇಡಿ ಸಂಸ್ಥೆ,
ಆಯ್ತಾ? ಸಬ್ಮಿಷನ್ ಆಯ್ತಲ್ಲ?
ಲೋಕಸಭೆ ಎತ್ತಿದ್ರಲ್ಲ ನೀವು.
ಒಂದು ತನಿಖಾ ಸಂಸ್ಥೆಯನ್ನು ಇಟ್ಕೊಂಡು ಈ ದೌರ್ಜನ್ಯ ಮಾಡಕ್ ಬರ್ತಾ ಇರ್ಬೇಕಾರೆ ರಾಜ್ಯದಲ್ಲಿರ್ತಕ್ಕಂಥ ಆಡಳಿತದಲ್ಲಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರವನ್ನ ಇವರು ಮೊಟಕುಗೊಳಿಸೋಕ್ಕೋಸ್ಕರ, ಅಧಿಕಾರ ಕಿತ್ತಾಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಹುನ್ನಾರ
ಸಬ್ಮಿಷನ್ ಆಯ್ತಲ್ಲ, ಪಾಯಿಂಟ್ಸ್ ಆಯ್ತಲ್ಲ?
ಮಾತಾಡ್ರಪ್ಪ ಅಲ್ಲೇ ವಿರೋಧ ಪಕ್ಷ.
ಹೊರತು ಬೇರೆ ಏನೂ ಅಲ್ಲ. ಇವ್ರು ಚರ್ಚೆ ಮಾಡ್ತಾ ಇರೋದು ಜನಗಳ ಪರವಾಗಲ್ಲ. ಇವ್ರು ಚರ್ಚೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸಮಸ್ಯೆನಲ್ಲ.
ಇಡಿ ಆಗಿದೆ.
ಇವ್ರು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಯೋಜನೆಗಳ ಬಗ್ಗೆ ಅಲ್ಲ. ಇವ್ರ ಚರ್ಚೆ ದೇಶದಲ್ಲಿ
ಸಭಾಧ್ಯಕ್ಷರೇ,
ಮಾತಾಡ್ತೀರಿ ಯಾರಿಗೆ ಮಾತಾ ಏನ್ ಯಾಕೆ ಮಾತಾಡ್ತೀರಿ ನೀವೆಲ್ಲ?
ರೈತರ ಬಗ್ಗೆ ಮಾತಾಡ್ತಿಲ್ಲ, ಸರ್ಕಾರ ಉರುಳ್ಸಕ್ ಹೋಗ್ತಾ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಇವರು
ಎಸ್ ಸಿ ಎಸ್ ಟಿ ನಿಗಮದ ಹಣ ಹೊಡೆದವ್ರನ್ನ
ಅಧ್ಯಕ್ಷರೇ,
ಶಾಮೀಲ್ ಆಗ್ತಾರಲ್ಲ.
ಇಡಿ ವಿಚಾರಣೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ನೀವು.
ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ನಮ್ಮ ಸಿದ್ದರಾಮಣ್ಣನ ಹೆಸರ, ನಮ್ಮ ಸರ್ಕಾರದ ಹೆಸರನ್ನ ಹಾಳು ಮಾಡುವಂತಕ್ಕಂಥ ಉದ್ದೇಶದಿಂದ ಸಿದ್ದರಾಮಣ್ಣ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈಗ ನಾವೇನು ವಾಲ್ಮೀಕಿ ನಿಗಮದಲ್ಲಿ ಮಾಡಿರ್ತಕ್ಕಂಥವ್ರನ್ನ ಒಳಹಾಕೋಣದಿಲ್ಲ.
ಏನರ್ಥ ಇದು? ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ರೇ ಶಿವಲಿಂಗೌಡ್ರೆ, ಇಲ್ಲಿ ಹಾಕ್ಬೇಡಿ. ಸನ್ಮಾನ್ಯ ಸಭಾಧ್ಯಕ್ಷರೇ, I am on point of order,
ಅವನ್ ಯಾವನೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲಿ, ನಾವ್ ಅದ್ರ ಬಗ್ಗೆ
ಅಧ್ಯಕ್ಷರೇ,
I am on point of order.
ಬರಲ್ಲ.
ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಹೆಸರು ಕೆಡಿಸೋದೇನಿಲ್ಲ.
ನೀವು ಮುಖ್ಯಮಂತ್ರಿಗಳನ್ನ ಬಲಾತ್ಕಾರವಾಗಿ ಮುಖ್ಯಮಂತ್ರಿಗಳ ಹೆಸರನ್ನು ಹೇಳ್ಸಕ್
ಸಭಾಧ್ಯಕ್ಷರೇ, I am on point of
ಮುಖ್ಯಮಂತ್ರಿಗಳೇ
ಕಾರಣ ಏನು?
order.
ಒಪ್ಕೊಂಡವ್ರೆ, ಹೆಸರು
ಈಗ ಈ
ಅವನ್ಯಾರು? ಯಾಕೆ
ಕೆಡಿಸೋದೇನಿಲ್ಲ ಇಲ್ಲಿ.
ಈ ಒಂದು ನಿಲುವಳಿ ಸೂಚನೆಯನ್ನು ಈ ನಿಲುವಳಿ ಸೂಚನೆಯನ್ನು ಏನ್ ಸಬ್ಮಿಟ್ ಮಾಡಿ ನೀವು ಮಾತಾಡಿ ಎದ್ದು ನೀವು ಮತ್ತೆ ಸಬ್ಮಿಟ್ ಮಾಡಿ ಸಬ್ಮಿಟ್ ಮಾಡ್ಲಿ ಅಂತ ಹೇಳಿ ನೀವು.
ಅಧಿಕಾರಿ ಕೈಲಿ? ನಾವ್ ಈಗ ನೀವು ಬರೋದ್ ನೋಡಿ ನಮ್ಗೆ ಅನ್ಸುತ್ತೆ, ನೀವೇ ಇಡಿನಲ್ಲಿ ಇಡಿ ಅವ್ರಿಗೆ ಹೇಳ್ಕೊಟ್ಟು ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿಸ್ತಾ ಇದ್ದೀರ ನೀವು.
ಈ ನಿಲುವಳಿ ಸೂಚನೆ ಬಹುಶಃ ನಾನು ಇವತ್ತು ಅರವತ್ತೊಂಬತ್ತಕ್ಕೆ ಕನ್ವರ್ಟ್ ಮಾಡ್ತೇನೆ.
ಘೋರ ಘೋರ ಅನ್ಯಾಯ ಮಾಡ್ತಾ ಇದ್ರಲ್ರಿ ನಿಮ್ಗೆ.
ನಾನು ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತೇನ್ರಿ ನಿಮ್ಗೆ? ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತ ನಿಮ್ಗೆ?
ಇಲ್ಲ ಸರ್, ಈಗ ಪಾಯಿಂಟ್ ಆಫ್ ಆರ್ಡರ್ ಅವ್ರೆ.
ಶಿವಲಿಂಗೇಗೌಡ.